ನಮಸ್ಕಾರ, G4 ವಾರ್ತೆಗಳಿಗೆ ಸ್ವಾಗತ. ನಾನು ರಮ್ಯಾ ಸತೀಶ್. ಇಂದಿನ ಮುಖ್ಯಾಂಶಗಳು. ರೈತರನ್ನು ಉಳಿಸುವ ಸಲುವಾಗಿ ತಾಲೂಕಿನಲ್ಲಿ ಏತ ನೀರಾವರಿ ಯೋಜನೆಗಳ ಅನುಷ್ಠಾನ. 80%ರಷ್ಟು ಕೆರೆಗಳು ಈಗಾಗಲೇ ಭರ್ತಿ. ವೈಯಕ್ತಿಕವಾಗಿಯೂ ಹಣ ಭರಿಸಿ ಕೆಲವೆಡೆ ಪೈಪ್ಲೈನ್ ನಿರ್ಮಾಣವೆಂದ ಶಾಸಕ ಸಿಎನ್ ಬಾಲಕೃಷ್ಣ. ಶ್ರೀಕೃಷ್ಣ ಜನ್ಮಾಷ್ಟಮಿ ಸಲುವಾಗಿ ತಾಲೂಕಿನ ನುಗ್ಗೇಹಳ್ಳಿಯಲ್ಲಿ ನಡೆದ ಅದ್ದೂರಿ ಕೃಷ್ಣ ಮಹೋತ್ಸವ. ಗ್ರಾಮದ ಗೋಪಾಲಸ್ವಾಮಿ ದೇವರಿಗೆ ಅಭಿಷೇಕ, ಮಹಾಮಂಗಳಾರತಿ, ಕೃಷ್ಣ ರುಕ್ಮಿಣಿ ವೇಷ ಧರಿಸಿದ ಪುಟಾಣಿಗಳ ಮೆರವಣಿಗೆ ಗ್ರಾಮದಲ್ಲಿ. ಹಾಗೂ ತಾಲೂಕಿನ ನುಗ್ಗೇಹಳ್ಳಿ ಕೆ ಚೌಡೇನಹಳ್ಳಿ ಗ್ರಾಮದಲ್ಲಿ 5 ಲಕ್ಷ ರು ವೆಚ್ಚದಲ್ಲಿ ನೂತನ ಹಾಲು ಉತ್ಪಾದಕರ ಸಂಘದ ಕಟ್ಟಡ ನಿರ್ಮಾಣ ಶಾಸಕರಿಂದ ಲೋಕಾರ್ಪಣೆ. ವಾರ್ತೆಗಳ ವಿವರ. ತಾಲೂಕಿನ ರೈತರನ್ನ ಉಳಿಸುವ ಸಲುವಾಗಿ ಸುಮಾರು 40ಕ್ಕೂ ಹೆಚ್ಚು ಕೆರೆ ಕಟ್ಟೆಗಳನ್ನ ಏತ ನೀರಾವರಿ ಯೋಜನೆಗಳ ಮೂಲಕ ಪೈಪ್ಲೈನ್ ಅಳವಡಿಸಿ ಕೆರೆಗಳನ್ನ ತುಂಬಿಸುವ ಸಲುವಾಗಿ ವೈಯಕ್ತಿಕವಾಗಿ ಹಣ ನೀಡಿ ಯೋಜನೆ ರೂಪಿಸಿದ್ದೇನೆ ಎಂದು ಶಾಸಕರಾದ ಸಿಎನ್ ಬಾಲಕೃಷ್ಣ ತಿಳಿಸಿದರು. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಕಲ್ಕೆರೆ ಕೆರೆಯಿಂದ ಆಯರಹಳ್ಳಿ ಕೆರೆಗೆ ಪೈಪ್ಲೈನ್ ಮೂಲಕ ನೀರು ಹರಿಸುವ ಯೋಜನೆಗೆ ಚಾಲನೆ ನೀಡಿ ಮಾತನಾಡಿದ ಶಾಸಕರು, ನಾನು ಈ ಹಿಂದೆ ಕೊಟ್ಟ ಮಾತಿನಂತೆ ನುಗ್ಗೇಹಳ್ಳಿ ಏತ ನೀರಾವರಿ ಯೋಜನೆ ಮೂಲಕ ಕಲ್ಕೆರೆ, ದೇವಿಗೆರೆ, ಕೆ ಚೌಡೇನಹಳ್ಳಿ ಕೆರೆಗಳನ್ನು ತುಂಬಿಸಲಾಗಿದೆ. ಕಲ್ಕೆರೆ ಕೆರೆಯಿಂದ ಆಯರಹಳ್ಳಿ ಕೆರೆಗೆ ಪೈಪ್ಲೈನ್ ಮೂಲಕ ಮೋಟಾರ್ ಅಳವಡಿಸಿ ನೀರು ತುಂಬಿಸುವ ಸಲುವಾಗಿ ಸುಮಾರು 12 ಲಕ್ಷ ರು ಹಣವನ್ನು ಖರ್ಚು ಮಾಡಿ ಯೋಜನೆಯನ್ನ ರೂಪಿಸಲಾಗಿದೆ. ಇಂದು ಅಧಿಕೃತವಾಗಿ ಯೋಜನೆಗೆ ಚಾಲನೆ ನೀಡಲಾಗಿದೆ ಎಂದರು. ತಾಲೂಕಿನಲ್ಲಿ ರೈತರನ್ನ ಉಳಿಸುವ ಸಲುವಾಗಿ ವೈಯಕ್ತಿಕವಾಗಿ ಈಗಾಗಲೇ 40ಕ್ಕೂ ಹೆಚ್ಚು ಕೆರೆ ಕಟ್ಟೆಗಳನ್ನು ತುಂಬಿಸುವ ಪೈಪ್ಲೈನ್ ಅಳವಡಿಸಿ ಯೋಜನೆ ರೂಪಿಸಲಾಗಿದೆ. ಇದರಿಂದ ರೈತರಿಗೆ ಹೆಚ್ಚಿನ ಅನುಕೂಲವಾಗಲಿದೆ ಎಂದರು. ವಿರೋಧ ಪಕ್ಷಗಳ ನಾಯಕರ ಟೀಕೆಗಳಿಗೆ ನಾನು ತಲೆ ಕೆಡಿಸಿಕೊಳ್ಳುವುದಿಲ್ಲ. ನನಗೆ ಬೇಕಾಗಿರುವುದು ತಾಲೂಕಿನ ರೈತರ ಹಿತ. ಅವರ ಕಷ್ಟ ಸುಖಗಳಿಗೆ ಸ್ಪಂದಿಸುವ ಕೆಲಸವನ್ನ ನನ್ನ 3 ಶಾಸಕನ ಅವಧಿಯಲ್ಲಿ ಕೆಲಸ ನಿರ್ವಹಿಸುತ್ತಾ ಬಂದಿದ್ದೇನೆ. ಕೆಲವರ ಬಾಲಿಶ ಟೀಕೆಗಳಿಗೆ ನಾನು ತಲೆ ಕೆಡಿಸಿಕೊಳ್ಳುವುದಿಲ್ಲ ಎಂದರು. ನುಗ್ಗೇಹಳ್ಳಿ ಏತ ನೀರಾವರಿ ಯೋಜನೆ ಸಂಪೂರ್ಣವಾಗಿ ಯಶಸ್ವಿಗೊಂಡಿದ್ದು, ಕಳೆದ 6 ವರ್ಷಗಳಿಂದ ಈ ಭಾಗದ ಕೆರೆಗಳಿಗೆ ನೀರು ಹರಿಸಲಾಗುತ್ತಿದೆ. ಈಗ ಸದ್ಯ ಜಂಬೂರು ಕೆರೆಗೆ ನೀರು ಹರಿಸಲಾಗುತ್ತಿದ್ದು, ಮುಂಬರುವ ದಿನಗಳಲ್ಲಿ ನುಗ್ಗೇಹಳ್ಳಿ ಕೆರೆ ಸಂಪೂರ್ಣವಾಗಿ ಭರ್ತಿಗೊಂಡ ಮೇಲೆ ಚನ್ನನಕಟ್ಟೆ ಕೆರೆ, ತಾವರೆಕೆರೆ ಕೆರೆಗಳಿಗೆ ನೀರು ಹರಿಸಲಾಗುತ್ತದೆ. ತಾಲೂಕಿನಲ್ಲಿ ಈಗಾಗಲೇ 85%ರಷ್ಟು ನೀರಾವರಿ ಯೋಜನೆಗಳು ಪೂರ್ಣಗೊಂಡು ಯಶಸ್ವಿಯಾಗಿವೆ ಎಂದರು.
ಈ ಸಂದರ್ಭದಲ್ಲಿ ಉದ್ಯಮಿ ಅಣತಿ ಯೋಗೇಶ್, ವಿಎನ್ ಮಂಜುನಾಥ್, ಕಲ್ಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವಾಸು, ಕೃಷಿ ಪತ್ತಿನ ಅಧ್ಯಕ್ಷ ಅಶೋಕ್, ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಡಿಕೆ ಹರೀಶ್, ವಕೀಲ ಡಿಬಿ ಬಸವರಾಜ್, ಉಪನ್ಯಾಸಕ ಯೋಗೇಶ್, ಗುತ್ತಿಗೆದಾರ ಕಿರಣ್, ಕೃಷಿ ಪತ್ತಿನ ನಿರ್ದೇಶಕ ರಮೇಶ್, ಮುಖಂಡರಾದ ಕುಮಾರಸ್ವಾಮಿ, ಹನುಮೇಗೌಡ, ಮರಿಲಿಂಗೇಗೌಡ, ಕೃಷ್ಣೇಗೌಡ ಡಿಸಿ, ತಿಮ್ಮಮ್ಮ, ದೇವಿಗೆರೆ ಶಿವಣ್ಣ, ಹುಲಿಕೆರೆ ಸಂಪತ್ ಕುಮಾರ್, ಹುಲ್ಲೇನಹಳ್ಳಿ ನಾರಾಯಣ್ ಸೇರಿದಂತೆ ಇತರರು ಹಾಜರಿದ್ದರು.
ಅಯ್ಯರಹಳ್ಳಿ ಹಾಗೂ ದೇವಗೆರೆ ಗ್ರಾಮದ ನನ್ನ ತಾಯಂದಿರೇ, ಇಲ್ಲಿ ತಿಮ್ಮೇಗೌಡರೆ, ಆತ್ಮೀಯ ಬಂಧುಗಳೇ, ಮಾಧ್ಯಮದ ಸನ್ಮಿತ್ರರೇ, ಏಕೆಂದರೆ ಏನಿಲ್ಲದೆ ಹೋದರೂ ಇರ್ಬೋದು, ನೀರಿಲ್ಲದೆ ಹೋದರೂ ಬದುಕಕ್ಕಾಗಲ್ಲ. ಆ ಒಂದು ಯೋಜನೆಗಳನ್ನು ಮಾಡ್ತಕ್ಕಂಥದ್ದಕ್ಕೆ ತಾಲೂಕಿನಲ್ಲಿ ಸತತವಾದಂಥ ಪ್ರಯತ್ನವನ್ನು ಮಾಡಿದ್ದೇವೆ. ಅದು ನಿಮ್ಮ ಮುಂದೆ ಸಾಕ್ಷಿ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಏಕೆಂದರೆ ಬಹುಶಃ ಇದೇ ನುಗ್ಗೇಹಳ್ಳಿ ಈ ಪ್ರಾಜೆಕ್ಟ್ ಆಗಬೇಕಾದ್ರೆ ನಮ್ಮ ಬಸವರಾಜು, ವಾಸು ಇವರೆಲ್ಲ ಸರ್ಕಲ್ನಲ್ಲಿ ಒಂದು ಸ್ಟ್ರೈಕ್ ಮಾಡ್ತಾ ಇದ್ರು. ಸ್ಟ್ರೈಕ್ ಯಾಕೆ ಮಾಡ್ತೀರಿ, ವರ್ಷ ನೀರು ಬಿಡ್ತೀವಿ ಹೋದ್ರೆ ಇದು ಎಲೆಕ್ಟ್ರಿಕಲ್ ಅಂತ ನಾನು ಹೇಳ್ಬಿಟ್ಟು ವಾಸವನ್ನ ಅವ್ರನ್ನ ಹೇಳಿ ಕಳಿಸಿದ್ದೆ. ರಮೇಶ್ ನೀವೆಲ್ಲ ಇದ್ರಿ. ಏಕೆಂದರೆ ಆಯಾ ಕಾಲಘಟ್ಟಗಳಲ್ಲಿ ಯಾವುದೇ ಸರ್ಕಾರಗಳಿದ್ರೂ ಕೂಡ ರೂಪಾಯಿ ವೆಚ್ಚದಲ್ಲಿ ಲಿಂಕ್ ಲೈನ್ ಅಪ್ರೂವ್ ಮಾಡಿಸ್ಕೊಟ್ಟಿದ್ವಿ. ಇಲ್ಲಿ ಅಯ್ಯರಹಳ್ಳಿಗೆ ಲಿಂಕ್ ಲೈನ್ ಅಪ್ರೂವಲ್ ಆಗಿದೆ. ಬಹುಶಃ ಇನ್ನೊಂದು ತಿಂಗಳೊಳಗಡೆ ಕಾಮಗಾರಿ ಆಗ್ತದೆ. ಒಂದು ತಿಂಗಳೊಳಗಡೆ ಪೂರ್ಣ ಮಾಡಿಸ್ಕೊಡ್ತೀವಿ. 35 ಲಕ್ಷ ರೂಪಾಯಿ ವೆಚ್ಚದ ಲಿಂಕ್ ಲೈನ್ ಅಪ್ರೂವ್ ಮಾಡಿಸ್ಕೊಟ್ಟಿದ್ವಿ. ಅದು ಕೂಡ ಇನ್ನೊಂದು ತಿಂಗಳೊಳಗಡೆ ಮುಗಿಯುವಂಥದ್ದಕ್ಕೆ ಅವಕಾಶ ಆಗುತ್ತೆ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಏಕೆಂದರೆ ನಾವಿರುವಂಥ ದಿನಗಳಲ್ಲಿ ಏನು ಮಾಡ್ತೀವಿ ಅನ್ನೋದು ಮುಖ್ಯವಾಗಿರುವಂಥದ್ದು. ಇವತ್ತು ನಮ್ಮ ಕಲ್ಕೆರೆ ಸೊಸೈಟಿ ಮೂಲಕ ಅವರು ಇವರು ಅನ್ನದ ರೀತಿ ಪಕ್ಷಭೇದ ಮರೆತು ರೈತರೆಲ್ಲ ಒಂದೇ ಇರ್ತಕ್ಕಂಥ ದೃಷ್ಟಿಯಲ್ಲಿ 8.5 ಕೋಟಿ ಸಾಲ ಕೊಡುವಂಥ ಕೆಲಸ ಕೂಡ ವಿಶೇಷವಾಗಿ ಮಾಡಿಕೊಟ್ಟಿದ್ದೀವಿ ನಿಮಗೆ. ಇವತ್ತು ಐಮಾಸ್ ಪ್ಲೇಟ್ ಇರ್ಬೋದು, ಪ್ರತಿಯೊಂದು ಹಂತದಲ್ಲೂ ನಿಮ್ಮ ಜೊತೆ ಕೈ ಜೋಡಿಸುವಂಥ ಕೆಲಸನ ಮಾಡಿದ್ದೇವೆ. ನಾವು ಚುನಾವಣೆ ಬಂದಾಗ ಬರೋರಲ್ಲ, ನಿಮ್ಮ ಕಷ್ಟ ಸುಖ ಅಭಿವೃದ್ಧಿ ಕಾರ್ಯಕ್ರಮಗಳ ನಡುವೆ ನಿಮ್ಮೊಂದಿಗೆ ಸದಾ ಇದ್ದೇವೆ ಅಂತ ಕೂಡ ಹೇಳಿ ನಮ್ಮ ಉಪನ್ಯಾಸಕ ಸ್ನೇಹಿತ.
ಪ್ರತಿ ವರ್ಷದಂತೆ ಈ ವರ್ಷವೂ ತಾಲೂಕಿನ ನುಗ್ಗೇಹಳ್ಳಿ ಗ್ರಾಮದ ಯಾದವ ಸಂಘದ ವತಿಯಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿ ಮಹೋತ್ಸವವನ್ನು ಪುರಾಣ ಪ್ರಸಿದ್ಧ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದ ಮುಂಭಾಗ ಭಕ್ತಿ ಭಾವದಿಂದ ಅದ್ದೂರಿಯಾಗಿ ಆಚರಿಸಲಾಯಿತು. ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂಗವಾಗಿ ತಾಲೂಕಿನ ನುಗ್ಗೇಹಳ್ಳಿಯಲ್ಲಿ ಭಾನುವಾರ ರಾತ್ರಿ ಶ್ರೀ ಗೋಪಾಲಸ್ವಾಮಿಯವರಿಗೆ ಅಭಿಷೇಕ ಮತ್ತು ಮಹಾಮಂಗಳಾರತಿ ಸೇರಿದಂತೆ ವಿಶೇಷ ಪೂಜೆಗಳು ನೆರವೇರಿದವು. ಸೋಮವಾರ ಬೆಳಗ್ಗೆ ಶ್ರೀ ಲಕ್ಷ್ಮೀನರಸಿಂಹಸ್ವಾಮಿ, ಶ್ರೀ ಚನ್ನಕೇಶವ ಸ್ವಾಮಿ, ಗೋಪಾಲಸ್ವಾಮಿ ದೇವರುಗಳಿಗೆ ವಿಶೇಷ ಪೂಜೆಯೊಂದಿಗೆ ಅಭಿಷೇಕ ನೆರವೇರಿತು. ಗ್ರಾಮದ ರಾಜಬೀದಿಗಳಲ್ಲಿ ಶ್ರೀ ಗೋಪಾಲಕೃಷ್ಣ ಸ್ವಾಮಿಯವರ ಉತ್ಸವದೊಂದಿಗೆ ಸಂಪ್ರದಾಯದಂತೆ ಹಾಲು ಬೆಣ್ಣೆ ಉತ್ಸವ, ತೆರೆದ ವಾಹನದಲ್ಲಿ ಚಿಣ್ಣರಿಂದ ಶ್ರೀಕೃಷ್ಣ ಮತ್ತು ರುಕ್ಮಿಣಿ ವೇಷದೊಂದಿಗೆ ದಾರಿಗಳಲ್ಲಿ ಮೆರವಣಿಗೆ ನಡೆಯಿತು. ಸ್ಪರ್ಧೆಯಲ್ಲಿ ವಿಜೇತಗೊಂಡ ಮಕ್ಕಳಿಗೆ ಶಾಸಕ ಸಿಎನ್ ಬಾಲಕೃಷ್ಣ ಅವರು ಬಹುಮಾನ ವಿತರಣೆ ಮಾಡಿದರು. ಶಾಸಕರಾದ ಸಿಎನ್ ಬಾಲಕೃಷ್ಣ ಹಾಗೂ ಕಾಂಗ್ರೆಸ್ ಮಹಿಳಾ ನಾಯಕಿ ಗೀತಾ ಗೋಪಾಲಸ್ವಾಮಿ ಮತ್ತು ಬಿಜೆಪಿ ಮುಖಂಡ ಚಿದಾನಂದ್ ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶುಭ ಕೋರಿದರು.
ಶಾಸಕರಾದ ಸಿಎನ್ ಬಾಲಕೃಷ್ಣ ಅವರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಹೋಬಳಿ ಕೇಂದ್ರದಲ್ಲಿ ಯಾದವ ಸಮಾಜದ ವತಿಯಿಂದ ಅದ್ದೂರಿಯಾಗಿ ಆಚರಿಸಲಾಗುತ್ತಿದೆ. ಜನ್ಮಾಷ್ಟಮಿಯಲ್ಲಿ ಮಕ್ಕಳು ಶ್ರೀಕೃಷ್ಣ ರಾಧೆ ವೇಷವನ್ನ ಧರಿಸಿ ಉತ್ಸಾಹದಿಂದ ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ದಾರೆ. ಶ್ರೀಕೃಷ್ಣನನ್ನ ಇಡೀ ವಿಶ್ವವೇ ಪೂಜಿಸುತ್ತಿದೆ ಎಂದರು. ಜನ್ಮಾಷ್ಟಮಿ ಅಂಗವಾಗಿ ಸಾರ್ವಜನಿಕರಿಗೆ ಅನ್ನಸಂತರ್ಪಣೆ ಏರ್ಪಡಿಸಲಾಯಿತು. ವೇದಿಕೆ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎನ್ಎಸ್ ಮಂಜುನಾಥ್, ಎಚ್ಕೆ ಡೆವಲಪರ್ ಸಂಸ್ಥೆಯ ನಿರ್ದೇಶಕ ಕೃಷ್ಣಸ್ವಾಮಿ ರಾಮಯ್ಯ, ಹೋಬಳಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ದೊರೆಸ್ವಾಮಿ, ಜಿಲ್ಲಾ ಯಾದವ ಸಂಘದ ಮಾಜಿ ಅಧ್ಯಕ್ಷ ಹುಲ್ಲೇನಹಳ್ಳಿ ನಾರಾಯಣ್, ಸಮಾಜದ ಹಿರಿಯರಾದ ಪುಟ್ಟರಾಮೇಗೌಡ, ನಾಗರಾಜ್, ಎಚ್ಎಂ ಗೋಪಾಲ್, ಹೋಟೆಲ್ ರಾಜಣ್ಣ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ರಾಧಾ ಹರೀಶ್, ಮುಖಂಡರಾದ ಮೊಹಮ್ಮದ್ ಜಾವೀದ್, ಒಂಟಿಮಾವಿನಹಳ್ಳಿ ಜಯರಾಮ್, ಹುಲಿಕೆರೆ ಸಂಪತ್ಕುಮಾರ್, ಹೋಬಳಿ ಯಾದವ ಸಂಘದ ಎಲ್ಲ ಪದಾಧಿಕಾರಿಗಳು, ಸಮಾಜದ ಪ್ರಮುಖರು ಮತ್ತು ಗ್ರಾಮದ ಪ್ರಮುಖರಾದ ಸವಿತಾ ಕುಮಾರ್, ನಟರಾಜ್ ಯಾದವ್, ಪಾಪಣ್ಣ, ಮಂಜುನಾಥ್, ಹೊನ್ನೇಗೌಡ, ಚಂದ್ರು ಯಾದವ್, ಕುಮಾರ್ ಯಾದವ್, ಪೊಲೀಸ್ ನಾರಾಯಣ್ ಇತರರು ಹಾಜರಿದ್ದರು.
ಹಿಂದೆ ಕೂಡ ಅಲ್ಲಿ ಹೋದರೆ ಹೊರಗಡೆ ಬರ್ತಕ್ಕಂಥದ್ದಕ್ಕೆ ಮನಸ್ಸು ಬರಲ್ಲ. ನಮ್ಮ ಇಸ್ಕಾನ್ ಇದ್ರ ಕಡೆಯಲ್ಲಿ ಆ ಒಂದು ಟೀಮ್ ಇಡೀ ಪ್ರಪಂಚದಾದ್ಯಂತ ಒಂದು ಸಂಘಟನೆಯನ್ನು ವಿಸ್ತರಿಸಿದ್ದಾರೆ. ಹೊರ ದೇಶಗಳಲ್ಲೂ ಕೂಡ ನಮಗಿಂತ ಫಾರಿನರ್ಸೇ ಅದಕ್ಕೆ ಹೆಚ್ಚು ಇನ್ವಾಲ್ವ್ ಆಗಿ ಇವತ್ತು ಆ ಶ್ರೀಕೃಷ್ಣನ ಒಂದು ಆಶೀರ್ವಾದವನ್ನು ಪಡೀತಕ್ಕಂಥದ್ದಕ್ಕೆ ಅವಕಾಶ ಮಾಡ್ಕೊತಿರ್ತಕ್ಕಂಥದ್ದು ಕೂಡ ವಿಶೇಷ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತಾ, ಏಕೆಂದರೆ ಮಕ್ಕಳು ದೇವರ ಸ್ವರೂಪ. ಇವತ್ತು ಸುಮಾರು 250 ಮಕ್ಕಳಲ್ಲಿ ಇವತ್ತು ಶ್ರೀಕೃಷ್ಣನ ವೇಷವನ್ನು ಧರಿಸಿದ್ದಾರೆ, ರಾಧೆಯ ಒಂದು ವೇಷವನ್ನು ಧರಿಸಿ ಇವತ್ತು ಎಲ್ಲರ ಜನಮನ್ನಣೆಗೆ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಬಹುಶಃ ಇದರಲ್ಲಿ ಯಾರನ್ನು ಫಸ್ಟು ಸೆಕೆಂಡು ಅಂತಂದವರು ನನಗೊತ್ತು ಗೊತ್ತಿಲ್ಲ, ಅದು ಸಾಧ್ಯ ಇಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಬಹುಶಃ ಅದರಲ್ಲಿ ತುಂಬಾ ಎಲ್ಲರೂ ಕೂಡ ಚೆನ್ನಾಗಿ ತಾಯಂದಿರು, ಸಹೋದರಿಯರು ತಮ್ಮ ಮಕ್ಕಳಿಗೆ ವೇಷಭೂಷಣವನ್ನು ಅಲಂಕಾರ ಮಾಡೋದ್ರ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಮೆರುಗನ್ನು ತಂದುಕೊಟ್ಟಿದ್ದಾರೆ ನಮ್ಮ ತಾಯಂದಿರು, ಸಹೋದರಿಯರು. ನಿಮಗೆ ವಿಶೇಷವಾಗಿ ಹೃದಯಪೂರ್ವಕವಾದ ನಾವು ಕೊಂಡೊಯ್ತಕ್ಕಂಥ ದೃಷ್ಟಿನಲ್ಲಿ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಏಕೆಂದರೆ ಈ ನುಗ್ಗೇಳಿ ಪ್ರಾಜೆಕ್ಟನ್ನು ಅಂತಿಮವಾಗಿ ತಂದು ನುಗ್ಗೇಳಿ ಕೆರೆಗೆ ನೀರು ತರುವಂಥ ಪ್ರಯತ್ನದಲ್ಲಿ ನಾನು ಮಲ್ಲೇಗೌಡರನ್ನ, ಪುರುಷಮಣ್ಣ ಇವರ್ಯಾರು ಕೂಡ ಮರೀಲಿಕ್ಕೆ ಸಾಧ್ಯವಿಲ್ಲ. ಏಕೆಂದರೆ ಮಲ್ಲೇಗೌಡರು ನನಗೆ ಬೆನ್ನೆಲುಬಾಗಿ ನಿಂತು ಬಹುಶಃ ಹಗಲಿರುಳು ಪ್ರೋತ್ಸಾಹ ನೀಡಿದಂಥದ್ದು ನನ್ನ ಜೀವನದಲ್ಲಿ ಎಂದೂ ಕೂಡ ಮರೀಲಿಕ್ಕಾಗಲ್ಲ. ಜೊತೆ ಮಹೇಶ್ವರ ಶ್ರೀಗಳು ಕೂಡ ವಿಶೇಷವಾಗಿ ಪ್ರತಿ ಹಂತ ಹಂತದಲ್ಲೂ ನಾನು ಎಚ್ಚರಿಸೋರು. ಏಕೆಂದರೆ ಈ ಯೋಜನೆ ಮಾಡಿದವರೇ ಬಾಲಕೃಷ್ಣ ಅವರೇ, ಅದು ನಿಮಗೆ ಇದ ಶ್ರೇಯಸ್ಸಲ್ಲ, ಅಂತಿಮವಾಗಿ ಮಾಡಲೇಬೇಕು ಅಂತ ಒತ್ತಾಯ ಮಾಡಿದ್ರು. ನೀರಂತೂ ಇಂತೂ ವಿರೂಪಾಕ್ಷಿಪುರಕ್ಕೆ ತಂದು, ವಿರೂಪಾಕ್ಷಿಪುರಕ್ಕೆ ತಂದೇಟ್ಗೆ ಎರಡು ಕಡೆ ಮಣ್ಣು.
ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಕೆ ಚೌಡೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ವತಿಯಿಂದ ನೂತನವಾಗಿ 5 ಲಕ್ಷ ರು ವೆಚ್ಚದಲ್ಲಿ ಹೊಸ ಕಟ್ಟಡವನ್ನ ನಿರ್ಮಾಣ ಮಾಡಲಾಗಿದೆ ಎಂದು ಶಾಸಕರಾದ ಸಿಎನ್ ಬಾಲಕೃಷ್ಣ ತಿಳಿಸಿದರು.
ನುಗ್ಗೇಹಳ್ಳಿ ಹೋಬಳಿಯ ಕೆ. ಚೌಡೇನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ವತಿಯಿಂದ ನಿರ್ಮಾಣ ಮಾಡಲಾಗಿದ್ದ ನೂತನ ಕಟ್ಟಡ ಉದ್ಘಾಟಿಸಿ ಹಾಗೂ 2024-25ನೇ ಸಾಲಿನ ಸರ್ವ ಸದಸ್ಯರ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಸಂಘದ ಸದಸ್ಯರು ಪ್ರತಿದಿನ ಗುಣಮಟ್ಟದ ಹಾಲನ್ನು ಸಂಘದಲ್ಲಿ ಮಾರಾಟ ಮಾಡುತ್ತಿರುವುದರಿಂದ ಸಂಘ ಹೆಚ್ಚು ಲಾಭ ಗಳಿಸಲು ಸಾಧ್ಯವಾಗಿದೆ. ಸಂಘ ಪ್ರಸ್ತುತ 8 ಲಕ್ಷ ರು ಲಾಭದಲ್ಲಿದ್ದು, ಈ ಲಾಭದ ಹಣದಲ್ಲಿ ಸುಮಾರು 5 ಲಕ್ಷ ರು ವೆಚ್ಚದಲ್ಲಿ ನೂತನ ಕಟ್ಟಡವನ್ನು ನಿರ್ಮಾಣ ಮಾಡಲಾಗಿದೆ. ಈ ಹಿಂದೆ ಹಳೆ ಕಟ್ಟಡವನ್ನು ಸುಮಾರು 8 ಲಕ್ಷ ರು ವೆಚ್ಚದಲ್ಲಿ ನಿರ್ಮಾಣ ಮಾಡಲಾಗಿತ್ತು. ಹೊಸ ಕಟ್ಟಡದಲ್ಲಿ ಗ್ರಾಮದ ಶ್ರೀಶಕ್ತಿ ಸಂಘ ಹಾಗೂ ಗ್ರಾಮಸ್ಥರು ಸಭೆ ಮಾಡಲು ಹೆಚ್ಚಿನ ಅನುಕೂಲವಾಗಲಿದೆ. ಜಿಲ್ಲೆಯಲ್ಲಿ ಹಾಲು ಉತ್ಪಾದಕರ ಹಿತ ಕಾಪಾಡಲು ಹಾಸನ ಹಾಲು ಒಕ್ಕೂಟದ ಅಧ್ಯಕ್ಷರಾದ ಎಚ್.ಡಿ. ರೇವಣ್ಣನವರು ಪ್ರತಿ ಲೀಟರ್ ಹಾಲಿಗೆ ಹೆಚ್ಚಿನ ಬೆಲೆ ನೀಡುವ ಮೂಲಕ ಹೆಚ್ಚಿನ ಸಹಕಾರ ನೀಡುತ್ತಿದ್ದಾರೆ. ಜೊತೆಗೆ ರಿಯಾಯಿತಿ ದರದಲ್ಲಿ ಮ್ಯಾಟ್, ಕಡ್ಡಿ ಕತ್ತರಿಸುವ ಯಂತ್ರ ಸೇರಿದಂತೆ ಪಶು ಆಹಾರಗಳನ್ನು ನೀಡಲಾಗುತ್ತಿದೆ. ತಾಲೂಕಿನಲ್ಲಿ ಕಲ್ಪವೃಕ್ಷ ಕಾಮಧೇನು ರೈತರ ಕೈ ಹಿಡಿದಿದೆ ಎಂದರು.
ಆದ್ಯತೆಯನ್ನ ನೀಡಿದ್ದೀವಿ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಇವತ್ತು ಶಿಕ್ಷಣಕ್ಕೂ ಕೂಡ ರಾಜ್ಯ ಕೇಂದ್ರ ಸರ್ಕಾರಗಳು ಕೂಡ ಆದ್ಯತೆಯನ್ನು ವಿಶೇಷವಾಗಿ ನೀಡ್ತಾ ಇದೆ. ಈ ಸಲ ಕೇಂದ್ರ ಸರ್ಕಾರ ರಾಗಿಗೆ MSP rate ಕೂಡ ಒಳ್ಳೆ ರೇಟ್ನ ಮಾಡಿದ್ದಾರೆ. ಹೋದ ಸಲ 4400 ಇತ್ತು, ಈ ಸಲ 4860 ರೂಪಾಯಿನ ಇವತ್ತು ಘೋಷಣೆ ಮಾಡಿರುವಂಥದ್ದು ಕೂಡ ಸ್ವಾಗತಾರ್ಹವಾದಂಥ ವಿಚಾರ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಒಂದ್ ಕಡೆ ಗ್ಯಾರಂಟಿಗಳು ಅದನ್ನು ಕೂಡ ಸ್ವಾಗತ ಮಾಡ್ತೇವೆ. ಅದ್ರ ಜೊತೆಗೆ ಅಭಿವೃದ್ಧಿನೂ ಕೂಡ ಮುಖ್ಯವಾಗಿರ್ತಕ್ಕಂಥದ್ದು. ಅಭಿವೃದ್ಧಿಗೆ ನಮಗೆ ಹಣದ ಕೊರತೆ ಬೇಡಿಕೆಗೆ ಅನುಗುಣವಾಗಿ ಬರ್ತಾ ಇಲ್ಲ. ಆದರೂ ಕೂಡ ತಾಲೂಕಿನಲ್ಲಿ ನಾವು ತೃಪ್ತಿಪಡಿಸಿ ಏನೋ ಹೋರಾಟ ಮಾಡಿ ಪ್ರಯತ್ನಗಳನ್ನ ಮಾಡ್ತಾ ಇದೀವಿ ಅಂತ ಕೂಡ ನಾವು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಇವತ್ತು ಡೈರಿ ವಿಚಾರಗಳಲ್ಲಿ ಏನಾದ್ರು ಸಣ್ಣ ಪುಟ್ಟ ಕೇಳ್ಕೊಳ್ಳೋದಿದ್ರೆ ನಾನು ನಿಮಗೆ ಮಾಹಿತಿಯನ್ನು ಹೇಳಿದ್ದೀನಿ. ಆಮೇಲೆ ಕಾರ್ಯದರ್ಶಿಗಳು ಅಧ್ಯಕ್ಷ ಇರ್ತಾರೆ, ನಿಮಗೆ ಮಾಹಿತಿಯನ್ನು ಒದಗಿಸ್ತಾರೆ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ, ಏನು ಒಂದು ಪ್ರಾಂಗಣವನ್ನ ನಿರ್ಮಾಣ ಮಾಡಿದಿರಿ, ಇವತ್ತು ನಮ್ಮ ಸ್ತ್ರೀ ಶಕ್ತಿ ಸಂಘದವರು ಕೂಡ ಇಲ್ಲಿ ಕೂತು ಚರ್ಚೆ ಮಾಡ್ಕೊಳ್ಳಿಕ್ಕೂ ಕೂಡ ಇದು ವಿಶೇಷವಾಗಿ ಅವಕಾಶ ಆಗ್ತದೆ. ಇನ್ನಿತರ ಗ್ರಾಮದ ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನು ಮಾಡ್ತಕ್ಕಂಥದ್ದು ಕೂಡ ಒಂದು ಅವಕಾಶ ಆಗುತ್ತೆ. ಅದನ್ನು ಒಳ್ಳೆ ರೀತಿ ಸದ್ಬಳಕೆಯನ್ನ ಮಾಡ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿ, ಅದ್ರ ಜೊತೆಗೆ ಇನ್ನೊಂದು ತಮ್ಮಲ್ಲಿ ಮನವಿ ಮಾಡುವಂಥದ್ದು ಏನಪ್ಪಾ ಅಂದ್ರೆ, ದಯಮಾಡಿ ನೀವು ಸಾಕುವಂತ ಹಸುಗಳಿಗೆ ಕಡ್ಡಾಯವಾಗಿ ವಿಮೆ ಮಾಡಿಸ್ಕೊಳ್ಳಿ. ದಯಮಾಡಿ ವಿಮೆ ಮಾಡಿಸ್ಕೊಳ್ಳಿ. ಏಕೆಂದ್ರೆ ಸಾವು ಸಂಭವಿಸಿದ್ರೆ 50,000 ರೂಪಾಯಿ ದುಡ್ಡು ನಿಮ್ಮ ಮನೆ ಬಾಗಿಲು ಬರ್ತಕ್ಕಂಥದ್ದಕ್ಕೆ ಅವಕಾಶ ಆಗುತ್ತೆ. ನೀವು ಹಸುಗಳಿಗೂ ಮಾಡಿಸ್ಕೋಬೇಕು, ನೀವು ಓಡಾಡಂತ ಟೂ ವೀಲರ್ಗೂ ಮೊದಲು ಮಾಡಿಸ್ಕೊಳ್ಳಿ. ಏಕೆಂದ್ರೆ ನೆಂಟರು ಬಂದ್ರೆ 5,000 ಖರ್ಚು ಮಾಡ್ತೀವಿ. ಒಂದು ಥರ್ಡ್ ಪಾರ್ಟಿ ಇನ್ಸೂರೆನ್ಸ್ 1,500 ಇರ್ಬೋದು, ಎಷ್ಟಾಯ್ತಪ್ಪ? 1,500. ಆಕ್ಸಿಡೆಂಟ್ ಆದ ವ್ಯತ್ಯಾಸ ಆದ್ರೆ ಯಾವುದು ಏನು ಸಿಗಲ್ಲ. ಅದ್ರ ದಯಮಾಡಿ ಟೂ ವೀಲರ್ಗೂ ಕೂಡ ಕಡ್ಡಾಯವಾಗಿ ವಿಮೆ ಮಾಡಿಸ್ಕೊಳ್ಳಿ. ಯಾರ
ಸಂಘದ ಕಾರ್ಯನಿರ್ವಹಣಾಧಿಕಾರಿ ಸಿಎಸ್ ಮಂಜೇಗೌಡ ಮಾತನಾಡಿ, ಸಂಘದಲ್ಲಿ ಪ್ರತಿನಿತ್ಯ 1500 ಲೀಟರ್ನಷ್ಟು ಹಾಲು ಬರುತ್ತಿದ್ದು, ರೈತರಿಗೆ ಹೆಚ್ಚಿನ ಕಾಲಾವಕಾಶ ಕಲ್ಪಿಸುವ ನಿಟ್ಟಿನಲ್ಲಿ ಮಾನ್ಯ ಶಾಸಕರು ಹಾಗೂ ಹಾಲು ಒಕ್ಕೂಟದ ನಿರ್ದೇಶಕರಾದ ಸಿಎನ್ ಬಾಲಕೃಷ್ಣರವರು ಗ್ರಾಮಕ್ಕೆ ಬಿಎಂಸಿ ಯೂನಿಟ್ ನೀಡುವಂತೆ ಒತ್ತಾಯಿಸಿದರು. ಇದರಿಂದ ಗ್ರಾಮದ ರೈತರಿಗೆ ಹಾಲು ಮಾರಾಟ ಮಾಡಲು ಹೆಚ್ಚಿನ ಕಾಲಾವಕಾಶ ಸಿಗುವುದರ ಜೊತೆಗೆ ಇನ್ನಷ್ಟು ಹಾಲಿನ ಪ್ರಮಾಣವನ್ನು ಹೆಚ್ಚಳ ಮಾಡಲು ಸಹಕಾರವಾಗುತ್ತದೆ ಎಂದರು. ಇದೇ ಸಂದರ್ಭದಲ್ಲಿ ಸಂಘದ ವತಿಯಿಂದ ಶಾಸಕರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಂಘದ ಅಧ್ಯಕ್ಷರಾದ ಸಿಟಿ ಕೃಷ್ಣೇಗೌಡ, ಉಪಾಧ್ಯಕ್ಷ ಮೂರ್ತಿ, ಹಾಸನ ಹಾಲು ಒಕ್ಕೂಟದ ಸಹಾಯಕ ವ್ಯವಸ್ಥಾಪಕ ಸಿಸಿ ಯೋಗೇಶ್, ಕಲ್ಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವಾಸು, ಗ್ರಾಮ ಪಂಚಾಯಿತಿ ಸದಸ್ಯರಾದ ಸಿ ಜ್ಞಾನೇಂದ್ರ, ಉದ್ಯಮಿ ಅಣತಿ ಯೋಗೇಶ್, ಕೃಷಿ ಪತ್ತಿನ ಅಧ್ಯಕ್ಷ ಅಶೋಕ್, ಮುಖಂಡರಾದ ವಿಎನ್ ಮಂಜುನಾಥ್, ಹುಲಿಕೆರೆ ಸಂಪತ್ ಕುಮಾರ್, ಸಂಘದ ನಿರ್ದೇಶಕರುಗಳಾದ CN Jagadish, CK Umesh, CK Nataraj, C Rangaswamy, Praveen, CD Vijendra, GR Mamata, Sarojamma, ಗ್ರಾಮಸ್ಥರಾದ ಸಂತೋಷ್ ದೇವರಾಜ್, ಸುರೇಶ್ ಸೇರಿದಂತೆ ಸಂಘದ ಸದಸ್ಯರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ರೈತರನ್ನು ಉಳಿಸುವ ಸಲುವಾಗಿ ತಾಲೂಕಿನಲ್ಲಿ ಏತ ನೀರಾವರಿ ಯೋಜನೆಗಳ ಅನುಷ್ಠಾನ, 80%ರಷ್ಟು ಕೆರೆಗಳು ಈಗಾಗಲೇ ಭರ್ತಿ. ವೈಯಕ್ತಿಕವಾಗಿಯೂ ಹಣ ಭರಿಸಿ ಕೆಲವೆಡೆ ಪೈಪ್ಲೈನ್ ನಿರ್ಮಾಣವೆಂದ ಶಾಸಕ ಸಿಎನ್ ಬಾಲಕೃಷ್ಣ. ಶ್ರೀಕೃಷ್ಣ ಜನ್ಮಾಷ್ಟಮಿ ಸಲುವಾಗಿ ತಾಲೂಕಿನ ನುಗ್ಗೇಹಳ್ಳಿಯಲ್ಲಿ ನಡೆದ ಅದ್ದೂರಿ ಕೃಷ್ಣ ಮಹೋತ್ಸವ. ಗ್ರಾಮದ ಗೋಪಾಲಸ್ವಾಮಿ ದೇವರಿಗೆ ಅಭಿಷೇಕ, ಮಹಾಮಂಗಳಾರತಿ, ಕೃಷ್ಣ ರುಕ್ಮಿಣಿ ವೇಷ ಧರಿಸಿದ ಪುಟಾಣಿಗಳ ಮೆರವಣಿಗೆ ಗ್ರಾಮದಲ್ಲಿ. ಹಾಗೂ ತಾಲೂಕಿನ ನುಗ್ಗೇಹಳ್ಳಿ ಕೆ ಚೌಡೇನಹಳ್ಳಿ ಗ್ರಾಮದಲ್ಲಿ 5 ಲಕ್ಷ ರು ವೆಚ್ಚದಲ್ಲಿ ನೂತನ ಹಾಲು ಉತ್ಪಾದಕರ ಸಂಘದ ಕಟ್ಟಡ ನಿರ್ಮಾಣ, ಶಾಸಕರಿಂದ ಲೋಕಾರ್ಪಣೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ವಾರ್ತೆಯಲ್ಲಿ. ನಮಸ್ಕಾರ.